ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರ್ತಿಗಳ ಪ್ರತಿಷ್ಠಾಪನೆಯ ಸಮಾರಂಭದ ಪೂರ್ವಭಾವಿ ಸಭೆ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಸಾಯಂಕಾಲ ಅಗರಖೇಡ ಗ್ರಾಮದ ಗ್ರಾಮದೇವರಾದ shri shankaralinga devalaya ದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆಯ ಕುರಿತು ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯರಾದ ಎಂ ಎಸ್ ತೋಳ್ನೂರ್, ಪಿಕೆಪಿಎಸ್ ಸದಸ್ಯರಾದ ಗುರುನಾಥ್ ಜಕ್ಕಪ್ಪ ಹವಳಿಗೆ, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದ ಅಣ್ಣಾರಾಯ್ ಬಿದರಕೋಟಿ ಹಾಗೂ ಎನ್ ಎಸ್ ಪಾಟೀಲ್ ಸರ್, ಮಹಾದೇವ್ ಕಂಬಾರ್ ನಿವೃತ್ತ ಶಿಕ್ಷಕರು, ಶಂಕರ ಕಂಬಾರ್ ನಿರ್ವಾಹಕರು ಮುಂತಾದವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾ, ಶ್ರೀ ಶಂಕರಲಿಂಗ ದೇವರು ಗ್ರಾಮದಲ್ಲಿರುವ ಪ್ರತಿಯೊಂದು ಮನೆಯ ದೇವರು, ಇಲ್ಲಿ ಯಾವುದೇ ಜಾತಿ ಧರ್ಮಗಳ ಅವಶ್ಯಕತೆ ಇಲ್ಲ ಹಾಗೂ ಗ್ರಾಮದಲ್ಲಿರುವ ಪ್ರತಿಯೊಬ್ಬರಿಗೂ ಶಂಕರಲಿಂಗ ದೇವರು ಬೇಕೇ ಬೇಕು. ಆದ್ದರಿಂದ ನಾವೆಲ್ಲರೂ ಯಾವುದೇ ಭೇದ ಭಾವವಿಲ್ಲದೆ ಒಮ್ಮನಸ್ಸಿನಿಂದ ಜಾತ್ರೆಯಲ್ಲಿ ಪಾಲ್ಗೊಳ್ಳಿ ಎಂದು ವಿನಂತಿಸಿದರು. ಇಲ್ಲಿ ನನಗೆ ಹೇಳಿಲ್ಲ, ಅವರು ನಿನಗೆ ಹೇಳಿಲ್ಲ, ಅಥವಾ ನನಗೆ ಕರೆದೇ ಇಲ್ಲ, ಹಾಗೆ ಹೀಗೆ ಅಂತ ಭೇದ ಭಾವನೆ ಬೇಡ. ಶಂಕರಲಿಂಗನು ಎಲ್ಲರಿಗೂ ಬೇಕಾದ ದೇವರು ಅಂದ ಮೇಲೆ ಅದು ಇದು ಅಂತ ಎಣಿಸುವುದು ಏಕೆ? ನಿರ್ಮಲವಾದ ನಿಷ್ಕಳಂಕವಾದ ಪವಿತ್ರ ಭಾವನೆಯಿಂದ ಜಾತ್ರೆ ನೆರವೇರಿಸಲು ಸಮಸ್ತ ಗ್ರಾಮದ ಜನತೆಗೆ ಶ್ರೀ ಶಂಕರಲಿಂಗನು ಕೈಮಾಡಿ ಕರೆಯುತ್ತಿದ್ದಾನೆ. ಬನ್ನಿ ನಾಗರಿಕರೇ, ಜಾತ್ರೆಯಲ್ಲಿ ಪಾಲ್ಗೊಳ್ಳಿ. ಜಾತ್ರೆಯ ಯಶಸ್ವಿಗೆ ನಾವೆಲ್ಲ ಕಾರಣೀಭೂತರಾಗೋಣ. ತಮ್ಮ ಶಕ್ಯತೆಯ ಅನುಸಾರ ದೇವಾಲಯಕ್ಕೆ ಕಾಣಿಕೆ ಅರ್ಪಿಸಿ ದೇವರ ಕೃಪೆಗೆ ಪಾತ್ರರಾಗಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಲ್ಲಿನಾಥ ತೋಳೂರ್, ಗೌಡಪ್ಪಗೌಡ ಪಾಟೀಲ್, ನಾಮದೇವ್ ಕೊಳೇಕರ್ ನಿವೃತ್ತ ಶಿಕ್ಷಕರು ಸೇರಿದಂತೆ ಗ್ರಾಮದ ಇನ್ನೂ ಅಸಂಖ್ಯಾತ ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. ವಿಠಲ್ಗೌಡ ಪಾಟೀಲ್, ಭೀಮನಗೌಡ ಪಾಟೀಲ್, ಮಹಾದೇವ್ ಶಿರ್ಗೂರ್, ಡಾಕ್ಟರ್ ಹುಲಿಮನಿ ಇನ್ನೂ ಅನೇಕರು ಮುಂದಾಳತ್ವ ವಹಿಸಿ ಈ ಕಾರ್ಯ ನೆರವೇರಿಸಿದ್ದಕ್ಕಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದರಲ್ಲಿ ಇನ್ನೂ ಅನೇಕ ಕಾಣದ ಕೈಗಳು ಪ್ರಮುಖ ಪಾತ್ರ ವಹಿಸಿವೆ. ಒಟ್ಟಿನಲ್ಲಿ ಇಂದು ಅಗರಖೇಡದಲ್ಲಿ ಜನಿಸಿದ ಮಗುವಿನಿಂದ ಹಿಡಿದುಕೊಂಡು ಮುಪ್ಪಾವಸ್ಥೆಯ ಕೊನೆಯ ಗಳಿಗೆಯಲ್ಲಿರುವ ಪ್ರತಿಯೊಬ್ಬರಿಗೂ ಇದರಲ್ಲಿ ಭಾಗವಹಿಸಿದ್ದಾರೆ ಎಂದು ಹೇಳಬಹುದು. ಬನ್ನಿ ಪ್ರಜ್ಞಾವಂತ ನಾಗರಿಕರೇ, ಶ್ರೀ ಶಂಕರಲಿಂಗನ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ. ಎರಡು ನೂರ ಐವತ್ತೊಂದು ಕುಂಭ ಕಳಶದೊಂದಿಗೆ ಸಾಗಿ ಬರುವ ಮೆರವಣಿಗೆಯಲ್ಲಿ ಭಾಗಿಯಾಗಿ ಗ್ರಾಮ ದೇವರಾದ ಶ್ರೀ ಶಂಕರಲಿಂಗನ ಕೃಪೆಗೆ ಪಾತ್ರರಾಗೋಣ. ವೀಕ್ಷಕರೇ, ಹಿರಿಯರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಈ ದೇವಸ್ಥಾನ ಶಂಕರ, ಇದು ಮ್ಯಾಗಿನ ದೇವಸ್ಥಾನ, ಇದು ಕೆಳಗಿನ ದೇವಸ್ಥಾನ, ಹೀಗೆ ಒಂದು ಸಂಪ್ರದಾಯ ಇತ್ತು. ಇದು.
ಹೆಚ್ಚಿನ ಹೆಚ್ಚ ಮ್ಯಾಗಿನ ದೇವಸ್ಥಾನಕ್ಕೆ ನಾವು ಎಲ್ಲರೂ ಒಂದು ಲಕ್ಷ್ಯ ಕೊಟ್ಟಿದ್ದೆವು, ಇದಕ್ಕೆ ಯಾರೂ ಲಕ್ಷ್ಯ ಕೊಟ್ಟಿದ್ದಿಲ್ಲ. ಆದರೂ ಸಹಿತ ಕೆಲವೊಂದು ನಮ್ಮ ಭೀಮಗೌಡರು ಮತ್ತು ಇಟ್ಟುಗೌಡರು ಇವರು ಮೈ ಮಲ್ಕೊಂಡು ಒಂದು ಜೀರ್ಣ ಜೀರ್ಣೋದ್ಧಾರ ಮಾಡ್ಯಾರ. ಈ ಜೀರ್ಣೋದ್ಧಾರದ ಉದ್ಘಾಟನೆಯನ್ನು ಐದನೇ ತಾರೀಕಿಗೆ ಇಟ್ಟಾರ. ಐದನೇ ತಾರೀಕಿಗೆ ಇಟ್ಟಾರ ಮತ್ತು ಹನ್ನೊಂದು ಮಂದಿ ಮಹಾಸ್ವಾಮಿಗಳು ಅವರು ಬರ್ತಾರೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಅದಕ್ಕೆ ಅವರು ಇವೆಲ್ಲ ಮೆರವಣಿಗೆ, ಸ್ವಾಮಿಗಳ ಮೆರವಣಿಗೆ ಮತ್ತು ಎರಡುನೂರ ಐವತ್ತು ಕೊಂಬುಗಳ ಮೆರವಣಿಗೆ, ಹೀಗೆಲ್ಲ ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಅದಕ್ಕೆ ನೀವೆಲ್ಲ ಭಕ್ತ ಮಂಡಳಿಗಳು ತನು ಮನ ಉದ್ದೇಶದಿಂದ ನಿಮ್ಗೆಲ್ಲರಿಗೂ ಇಲ್ಲಿ ಕೂಡಿಸಿ ಎಲ್ಲರೂ ದಯಮಾಡಿ ನೀವೆಲ್ಲರೂ ಸಹಾಯ ಮಾಡಿ ಇದಕ್ಕೆ ಕೈ ಗೂಡಿಸ್ಬೇಕಂತ ಹೇಳಿ ವಿನಂತಿ.
ಮೆಂಬರ ನೀವೊಂದಿಷ್ಟು ಅಣ್ಣಪ್ಪ ಒಂದಿಷ್ಟು
ಹೇಳ
ಹಣಪಂಡ್ರಿ.
ಹೇಳ.
ನೀ ಹೇಳ ಮಾಡಿ.
ಇವತ್ತಿನ ಈ ಗುಡಿ ಜೀರ್ಣೋದ್ಧಾರಕ್ಕಾಗಿ ಭೀಮಗೌಡರು, ಇಟುಗೌಡರು, ಮಾಧು, ನಮ್ಮ ಸಿದ್ರು ಅಣ್ಣ ಇವರೆಲ್ಲರೂ ಒಂದ್ ಎರಡು ಮಂದಿ ಅವ್ರು ಭಾಳ ಹೈರಾಣಾಗಿ ಮಾಡ್ರ. ಐದನೇ ತಾರೀಕಿಗೆ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದ್ ಸ್ವಲ್ಪ ಒಕ್ಕಟ್ಟಾಗಿ ಓಡಾಡಿ ಮತ್ತು ಅದಕ್ಕೇನು ತನುಮನ ಧನ ಸಹಾಯ ಏನ್ ಬೇಕಂತ ನಾನು ಮತ್ತೆ ಇಲ್ಲಿ ತನಕ ಏನೂ ಕೊಟ್ಟಿಲ್ಲ. ಅವರು ಎರಡ್ ಮೂರು ಸರಿ ಬಂದಿದ್ರು. ನ್ಯಾಗಿನ ಗುಡಿಗೆ ಕೊಟ್ಟಿದ ಹಂಗೆ ಇದು ಹೇಳ್ಕೊತ ಬಂದಿದ್ದವ್ರಿಗೆ ಒಂದ್ ಲಕ್ಷ ಗಟ್ಲೆ ಮನೆ ಕೊಟ್ಟಿದ, ಎಲ್ಲಿ ಕೊಡ್ಲಿ ಹಾಗೆ ಹಿಂಗೆ ಅನ್ಕೋತ ಬಂದಿದ. ಅವ್ರೆಲ್ಲರೂ ಕೂಡಿ ಏನು ಹೊರಸ್ತಾರ ಅದು ಮಾಡನ್ರಿ. ಮತ್ತೆ ಎಲ್ಲಾರು ಕೂಡಿ ಓಡಾಡ್ನು ಒಂದು ಅತಿ ವಿಜೃಂಭಣೆಯಿಂದ ಸಕ್ಸಸ್ ಆಗಿ ಅಪ್ಲೈ ಮಾಡೋಣ ಅಂತ ವ್ಯವಸ್ಥಿತ ಒಳಗೆ ನಾ ಹೇಳಿಟ್ಟು ನಿಮ್ ಕೈ ಜೋಡಿಸಿ ಏನ್ ಮಾಡತ್ತೀರಿ ಅದು ಎಲ್ಲಾರು ಕೂಡಿ ಏನ್ ಹೇಳ್ತೀರಿ ಅದು ಏಟಕ್ ಬರ್ಲಕ್ ಕಮ್ಮಿ ಬೀಳ್ತಾವ.
ಸ್ವಾಮಿಗಳು ಬಂದವ್ರಿಗೆ ನೀವೆಲ್ಲಾರು ಕೂಡಿಗಿಸಿಂದ ಅದು ಏನ್ ಖರ್ಚು ಬರ್ತದ ಅದು ಒಂದಿಷ್ಟು ನೀವು ಒಂದು
ಏನಿಲ್ಲ ನೋಡು.
ನೀವೆಲ್ಲ
ದಕ್ಷಿಣ ಮಾಡ್ಬಿಡ್ರಿ.
ಹಾಗಾದ್ರಿ ಸ್ವಾಮಿಗಳ ದಕ್ಷಿಣ ಒಂದ್ ಐವತ್ತೊಂದ್ ಸಾವಿರ ರೂಪಾಯಿ ಕೊಡ್ತದ. ಎಲ್ಲಾರು ಕೂಡ ಏನ್ ಮಾಡ್ತೀರಿ ಮಾಡ್ರಿ. ನಾ ಇಷ್ಟ್ ದಿನ ಹೇಳಿದವರು ನ್ಯಾಗಿನ ಗುಡಿಗೆ ಕೊಟ್ಟಿದ್ದ ತಿಳ್ಕೊತ ಬಂದಿದ್ದ. ಇಲ್ಲಿನೂ ಒಂದ್ ಐವತ್ತೊಂದ್ ಸಾವಿರ ರೂಪಾಯಿ ಕೊಡ್ತಾ ಸ್ವಾಮಿಗಳು ಏಟ್ರ ಕೊಡ್ರಿ ಏನನ್ ಮಾಡ್ರಿ.
ಗ್ರಾಮ ದೇವರಾದಂತ ಶ್ರೀ ಶಂಕರಲಿಂಗ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ನಮ್ಮ ಅಗರಖೇಡ ಗ್ರಾಮದ ದೇವರ ಸನ್ನಿಧಿಯಲ್ಲಿ ಎಲ್ಲರೂ ಕೂಡಿದೆವು. ನಮ್ಮಲ್ಲಿ ಶಂಕರಲಿಂಗ ಗುಡಿ ಎರಡು, ಒಂದು ಮ್ಯಾಲಿನ ಗುಡಿ, ಒಂದು ತಳಿನ ಗುಡಿ. ಇದು ಪುರಾತನ ಗುಡಿಗಳು. ಈ ಗುಡಿ ನಾವು ಸಣ್ಣದಕ್ಕೆ ನೋಡಿರ್ಬೇಕು, ಬಹಳ ನೋಡಿಲ್ಲ, ಬಂದಿಲ್ಲ. ಯಾಕೋ ಗುಡಿ ಬಹಳ, ಆ ಗುಡಿ ಸಾಮಗ್ರಿಗಳು ಈ ಗುಡಿಯಾಗ ಇರ್ತೀವತ್ತು ಏನಾದ್ರೂ ಇರ್ತಾವ. ಯಾಕಂದ್ರೆ ಗುಡಿ ಮ್ಯಾಲ ಈಗೆಲ್ಲ ಮ್ಯಾಲ ಊರಾಗ್ಯದ, ಆದ್ರೆ ಮೊದಲು ಊರ್ ಹಾಕಿಂತ ಮೊದಲು ಇದೇ ಗುಡಿಯಾಗ ಇದೇ ಪಾಲ್ಗಿ ಕುಂಡ್ರದು ಮಾಡೋದು, ಇಲ್ಲಿಂದೇ ಜಾತ್ರೆ ಚಾಲು ಆಗೋದು. ಲ- ಹಾ ಲಗ್ನಗಳು ಆತಿವ್ ಹಳ್ಯಾಗ. ಈಗೆಲ್ಲ ಗುಡಿ ಅದು ಸುಧಾರಣೆ, ಆ ಗುಡಿಯ ಲಗ್ನ ಆಗತ್ತು. ಇದು ಗುಡಿ ನೋಡಿದ್ರೆ ಬಹಳ ಇದಾಗಿತ್ತು. ಹಂಗಾಗಿ ನಮ್ಮ ಊರವರಾದಂತ ಭೀಮಗೌಡಲ್ಲಿ, ಇಟ್ಟುಗಡಲ್ಲಿ, ಮಾಧು ಅಲ್ಲಿ ಓಡಾಡಿ ಅವರಿಗೆಲ್ಲ ಧನಸಾಯಿನೂ ಮಾಡ್ಯಾರ ಊರನವ್ರು. ಓಡಾಡಿ ಮಾಡಿದ್ರು ಅವರು, ಧನಸಾಯಿ ಮಾಡಿ ಊರನವ್ರು ಎಲ್ಲರೂ ಕೂಡಿ ಓಡಾಡಿ ಮಾಡಿ ಒಂದ್ ಎರಡ್ ಮೂರ್ ಗುಡಿ ಅವ್ರು ಈಗಾಗಲೇ ಅವ್ರ ಕೈ ಮೇಲೆ ಚಲೋ ಮಾಡ್ಯಾರ. ಒಂದು ಬೈರ್ಸದ ಗುಡಿ ಮಾಡಿದ್ರು, ಒಂದ್ ಶಂಕಲಿಂಗ ಗುಡಿ ಇದನ್ನು ಚಲೋ ಮಾಡಿದ್ರು. ಅದಕ್ಕೆ ನಾಳೆ ಇದ್ರು ಗುಡಿದ ಒಂದು ಜೀರ್ಣೋದ್ಧಾರ ಸಲ ಇದು ಮಾಡ್ತಾರೆ ಕಾರ್ಯಕ್ರಮ ಐದನೇ ತಾರೀಕಿಗೆ. ಮತ್ತ ಇದಕ್ಕೆ ಹನ್ನೊಂದು ಮಂದಿ ಕಾರ್ಯಕ್ರಮಕ್ಕ ಹನ್ನೊಂದು ಮಂದಿ ಸ್ವಾಮಿಗಳಿಗೆ ಬರ ಮಾಡ್ಕೊಂಡು ಕಾರ್ಯಕ್ರಮ ಇಟ್ಟಾರ. ಆ ಎಲ್ಲಾ ಸ್ವಾಮಿಗಳು ಊರಾಗ ಬರ್ತಾರ. ಸ್ವಾಮಿಗಳು ಯಾಕಂದ್ರೆ ಸರಿ ಮಳಿ ಬೆಳಿನೂ ಚಲೋ ಆಗ್ಯದ, ಹ್ಮ್ ಸ್ವಾಮಿಗಳು ಊರಿಗೆ ಬರ್ಲಿ ಅಂತ ಹೇಳಿ ನಾವು ಎಲ್ಲರೂ ಕೂಡಿ ಸೌಕರು ಮತ್ತು ಗುರು ಹೇಳ್ದಂಗ ತನು ಮನದನ ಎಲ್ಲಾರು ಕೊಟ್ರೆ ಆಗ್ತದೆ ಪ್ರತಿಯೊಂದು ಜಾತ್ರೆ. ಅವ್ರ ನಾಲ್ಕು ಮಂದಿ ಹಂಗಂದ್ರ ಒಬ್ಬ ಲುಂಗಿ ಮೇಲೆ ಒಬ್ಬ ಬರ್ತಾನ, ಒಬ್ಬ ಪ್ಯಾಂಟ್ ಮೇಲೆ ಒಬ್ಬ ಬರ್ತಾನ, ಬಸ್ ಸ್ಟ್ಯಾಂಡ್ ಕೂತವ್ರಿಗೆ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಅಂದ್ರು ಒಂದ್ ಇದರಿಂದ ಯಾರಿಗೂ ಇದಿಲ್ಲ. ನಾಳೆ ಕೊಡ್ತಾರ ಹ್ಞೂ ನಾಳೆಗೆ ಅಂದಾರ, ನಾಡ್ ಕೊಡ್ತಾರ ನಾಡ್ದ, ಯಾರಿಗೂ ಜೋರ್ ಮಾಡಿಲ್ಲ. ಎಲ್ಲಿ ಅವ್ರು ಕೇಳ್ಬೇಕಾದ್ರೆ ಯಾರಿಗೆ ಪಟ್ಟಿ ಏನ್ ಕೇಳ್ಬೇಕಾದ್ರೆ ಕೇಳಿ ನೀವು ಸತಮನು ಕೇಳ್ಯಾರ, ಕುಳ್ಳಾರ ಎಟ್ ಕೊಟ್ರ ಅಟ್ ತೊಗೊಂಡ್ರ, ಮುಂಜಾನೆ ಎಲ್ಲಿ ಬರ್ತಾರ ಹೆಚ್ಚಿನ ತೊಗೊಂಡ್ರ. ಅವ್ರದ್ ಮಾಡಿ ಇದು ಏನೇ ಅಲ್ಲಿ ಗುಡಿ ಅದು ಮಾಡ್ಯಾರ ತಂದು ಒಳ್ಳೇದೇ ಮಾಡ್ಯಾರ. ಇದಕ್ಕ ನಾವು ಎಲ್ಲಾ ಜಾತಿಯವರು ನಮ್ಗೆ ಏನ್ ಕೆಲಸ ಒಪ್ಪಿಸ್ತಿರಲ್ಲ, ನಾವ್ ಈಗಾಗಲೇ ಪಟ್ಟಿ ಕೊಟ್ಟಿದ್ದೀವಿ, ಕೆಲಸ ಏನ್ ಒಪ್ಪಿಸ್ತಿರಲ್ಲ ಆ ಕೆಲಸ ನಾವು ಎರಡ್ ಮೂರ್ ದಿವಸ ನಿಂತು ಏನು ಯಾವ ಕೆಲಸ ಕೆಲಸ ಹುಡುಗರು ಹಿಡಿದು ಊಟ ಬಡ್ಸತನ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಎಲ್ಲಾ ಯುವಕರು ಕೂಡಿ ಪ್ರತಿಯೊಬ್ರು ನಮ್ಗೇನು ಕೆಲಸ ಇದು ಮಾಡ್ತಿರಲ್ಲ ಆ ಕೆಲಸ ಒಪ್ಪಿಸ್ತೇವೆ. ಸೌಕರು ಮತ್ತೆಲ್ಲ ಕೂತ್ ಜನ ಗೌಡಪ್ಪರು ಮಾಸ್ತರು ಇವ್ರ ನೇತೃತ್ವದಾಗ ಬಂದು ಕುಂಡ್ರಿ, ನಾವೆಲ್ಲ ಯುವಕರು ತಗೊಂಡು ಅದೇನ್ ಕಾರ್ಯಕ್ರಮ ಅದಲ್ಲ ಮೆರವಣಿಗೆ ಅಲ್ಲಿ ಊರ ಮತ್ತೆ ಯಾವ ಕೆಲಸ ಇಲ್ಲಿ ಮಳೆಗಾಲ ಅದ ಒಂದೊಂದು ಕೆಲಸ ಇದು ಆಗ್ತಾವ. ಪ್ರತಿಯೊಂದು ಕೆಲಸ ನಾವು ಹೊತ್ತೊಂದು ನಿಂತು ಎಲ್ಲಾ ಯುವಕ ಮಂಡಳಿ ಮಾಡ್ತಿರ್ತೀವಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ತಮ್ಮೆಂದರೆ ಹಾಗೂ ಶ್ರೀ ಶಂಕರ ಪಾದಗಳನ್ನು ನಮಸ್ಕರಿಸಿ, ನಮ್ಮೂರ ಸಾಕಷ್ಟು ದೇವಸ್ಥಾನಗಳು ಎಲ್ಲರಿಗೂ ಆ ಪಾದಗಳನ್ನು ನಮಸ್ಕರಿಸಿ, ದಯವಿಟ್ಟು ನಾನು ಹೇಳ್ತೀನಿ, ಈಗ ಶಂಕರಲಿಂಗ ಎಲ್ಲಿದ್ದ ಗೊತ್ತಿಲ್ಲ. ಭೀಮಗೌಡರು, ಮಾಧು, ಇಟ್ಟುಗೌಡರು ರಸ್ತೆ ತಂದಾರ. ದಯವಿಟ್ಟು ನಾವು ತನು ಮನ ಧನ, ತನು ಮನ ಎರಡಿರ್ಲಿ, ಧನ ಅಂದ್ರ ಸಹಾಯ. ನಿಮ್ಮ ಕೈಲಾದಷ್ಟು ದಯವಿಟ್ಟು ಸಾವಿರ ಆಗ್ತದೋ, ಐದ್ನೂರ ಆಗ್ತದೋ, ಐದು ಸಾವಿರ ಆಗ್ತದೋ, ಹತ್ತು ಸಾವಿರ ಬಿಡ್ರಿ. ಇದು ಶಂಕರಲಿಂಗ ಬೆಳೆದನ, ಇನ್ನು ಇನ್ನೊಂದು ಶಂಕರಲಿಂಗನ ಮ್ಯಾಲ ಬಡ್ಡಿ ಮೇಲೆ ಅವನಿಗೆ ಬೆಳೆಸ್ಬೇಕಲ್ಲ ನಾವು. ದಯವಿಟ್ಟು ಎಲ್ಲ ಕೇಳ್ರಿ, ಕೈ ಜೋಡಿಸ್ತಾ ಅವ ಶಂಕರಲಿಂಗ ಬೆಳಿಬೇಕು ಮ್ಯಾಲಿಂದ. ಎಲ್ಲರ ಕೈ ಜೋಡಿಸಿ ಕೇಳ್ತೀನಿ, ಮ್ಯಾಗಿನ ಶಂಕರಲಿಂಗ ಬೆಳಿಬೇಕು. ನಾಳೆ ನಮಗ ಹೇಳಿದ್ರಿ, ಈಗ ತಾಲೂಕಾ ಅಧ್ಯಕ್ಷರು ಹೇಳಿದ್ರು, ಸಾವ್ಕಾರ ಹೇಳಿದ್ರು, ಗುರು ಮೆಂಬರ್ ಹೇಳ್ದ, ಆಯ್ತು ನಮ್ಗೆ ಏನ್ ಕೊಡ್ತಾರೆ ಕೆಲಸ ನಾವು ಅದು ಹೊತ್ಕೊಂಡು ಮಾಡೋಣ. ಏನ್ ಕೊಡ್ತಾರೆ ಕೊಡ್ಲಿ, ಪತ್ರ ತೆಗೆದು ಕೊಡ್ಲಿ, ಪತ್ರ ತೆಗೆಯಣ, ನೀರ್ ಹಾಕು, ನೀರ್ ಕೊಡೋಣ, ಕಸ ಹೊಡಿ, ಕಸ ಬಿಡೋಣ. ಹೌದಾ? ದಯವಿಟ್ಟು ಎಲ್ಲರೂ ತನು ಮನ ಧನದಿಂದ ಈ ನಮ್ಮ ಗ್ರಾಮದ ಶಂಕರನ ಸಲುವಾಗಿ ಎಲ್ಲರೂ ಗೊತ್ತಿರಿ, ಹಿರಿಯರಿದ್ರಿ ಹಿರಿಯರಿದ್ರಿ, ನಾ ಸಣ್ಣವಿದ್ದೆ, ಎಲ್ಲರೂ ಕೂಡಿ ಒಟ್ಟಿಗೆ ಶಂಕರನ ಜಾತಿ ಮಾಡ್ಕೊಂಡು ಹೋಗೋಣ. ಇಷ್ಟೇ ನನ್ನ ವಿನಂತಿ.
ಇದು ಹಿಂದೂಗಳ ಪವಿತ್ರವಾದಂಥ ಮಾಸ. ಈ ಮಾಸದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಲ್ಲಿಸುತ್ತಾ, ಈ ಕೆಳಗಿನ ದೇವಾಲಯದ ಶಂಕರಲಿಂಗ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ಸಾಮಾನ್ಯವಾಗಿ ಒಂದು ವರ್ಷದ ನಿರಂತರ ಕೆಲಸ ನಡೆದ ತಿಳ್ಕಿಸಿಂದ ಹೇಳಿದ್ರು. ನಮಗೂ ಸ್ವಲ್ಪ ಸಹಾಯ ಕೇಳಿದಾಗ ನಾವು ಕೊಟ್ಟಿದ್ದೆವು. ಆದ್ರೆ ಅಷ್ಟೇ ಇಷ್ಟು ಅನ್ನೋದಕ್ಕಿಂತ ಬಹಳ ನಾವು ಕೊಟ್ಟಂಥದ್ದು ಏನೋ ಒಂದಿಷ್ಟು ಬಹಳ ಕಡಿಮೆ. ಯಾಕಂದ್ರೆ ಈಗಾಗ ಹೇಳಿದ್ರು ಹಿರಿಯರು, ತನು ಮನ ಧನ ಸಹಾಯ ಮಾಡಬೇಕು ಅಂತೇಳಿ. ತನು ಅಂದ್ರೆ ಶರೀರ, ಮನ ಅಂದ್ರೆ ಮನಸ್ಸ, ಧನ ಅಂದ್ರೆ ಸಂಪತ್ತು. ಈ ಮೂರರಲ್ಲಿ ಬಹಳ ಶ್ರೇಷ್ಠವಾದದ್ದು ಯಾವ್ದಪ್ಪ ಅಂದ್ರೆ ಮನಸ್ಸು. ಯಾಕಂದ್ರೆ ಶರೀರ ಬೇಕಾದಷ್ಟದ, ದುಡಿಯತಕ್ಕಂಥ ಮನುಷ್ಯ ಇಲ್ಲ, ಅದಕ್ಕೆ ಬೆಲೆ ಇಲ್ಲ. ಸಂಪತ್ತು ಹೊರಗಡದ ಕೊಡಬೇಕಂತ ಮನುಷ್ಯ ಇಲ್ಲ, ಅದಕ್ಕೂ ಬೆಲೆ ಇಲ್ಲ. ಅದಕ್ಕೆ ಯಾವ ಎರಡೂ ಇಲ್ಲ ಅಂದ್ರೆ ಮನಸ್ಸಿದ್ರೆ ಮಾತ್ರ ಯಾವುದೇ ಒಂದು ಕಾರ್ಯ ಬಹಳ ಯಶಸ್ವಿ ಪೂರ್ಣವಾಗಿ ಮಾಡ್ತದಂತಕ್ಕಂಥ ಒಂದು ಸಂದೇಶ ಈ ಗುಡಿ ಕಟ್ಟುವುದರ ಮೂಲಕ, ಇದು ಜೀರ್ಣೋದ್ಧಾರ ಮಾಡುವುದರ ಮೂಲಕ ನಮ್ಮ ಹಿರಿಯರು ಯಾರು ವಿಟುಗೌಡರು ಮತ್ತು ಭೀಮಗೌಡರು ಉಳಿದ ಎಲ್ಲ ಎಲ್ಲರೂ ಎಲ್ಲರ ಸಹಾಯ ಸಹಕಾರದಿಂದ ಈ ಒಂದು ಘನ ಕಾರ್ಯ ಆಗ್ಯದ. ಈಗ ಐದನೇ ತಾರೀಕಿಗೆ ಈ ಇದರದ ಒಂದು ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಸಭೆ ಸೇರಿದಂತ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನ ಹೇಳ್ತಾ, ಈಗ ಆ ಕಾರ್ಯಕ್ರಮ ಯಾವ ನಿಟ್ಟಿನಲ್ಲಿ ಆಗ್ಬೇಕಂತಕ್ಕಂತ ಒಂದು ಪೂರ್ವಭಾವಿ ಸಭೆ ಇದಾಗಿರ್ಬೋದು ಅಂತ ಅನ್ಕೋತೀನಿ. ಏನೇನು ಮಾಡ್ಬೇಕಂತ ಕೆಲಸ ಕೆಲಸ ಏನೇನು ಕಾರ್ಯಕ್ರಮಗಳನ್ನ ಮಾಡ್ಬೇಕಂತದ್ದು ಸವಿಸ್ತಾರವಾಗಿ ಯಾರೊಬ್ರು ಹೇಳಬೇಕಾಗಿತ್ತು. ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಸಾರಿ ಸಾರಿ ಒಂಬತ್ತು ಅದು ಶಿಕ್ಷಕರ ದಿನಾಚರಣೆ, ಸೆಪ್ಟೆಂಬರ್ ಐದು. ಅದು ಬಹಳ ಶಿಕ್ಷಕರಿಗೆ ಬಹಳ ಅಮೂಲ್ಯವಾದಂತಹ ದಿನ ಅದು. ಅಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡದ್ದಾಗ್ಯದ. ಆ ಸಂಕ್ಷಿಪ್ತವಾಗಿ ಊರಿನ ಹಿರಿಯರಾದಂತ ಮಲ್ಲಣ್ಣ ಸಾವ್ಕಾರ್ ಹೇಳಿದ್ರು. ಅವತ್ತ ಮುಂಜಾನೆ ಎಂಟು ಗಂಟೆಯಿಂದ ನಸ್ಕಿಗೆ ಐದು ಗಂಟೆ ನ ನಸ್ಕಿನ ಐದು ಗಂಟೆಯಿಂದ ಪ್ರಾರಂಭವಾಗಿ ಇದರ ಏನು ಉದ್ಘಾಟನೆಗೊಳ್ಳುವುದರ ಮೂಲಕ ಮತ್ತು ಒಂದು ಏನು ಊರಿನ ಒಂದು ಪ್ರಮುಖ ಸಭೆಯನ್ನ ಆಯೋಜನೆ ಮಾಡ್ಯಾರ ಅಂತೇಳಿ. ಆ ಹನ್ನೊಂದು ಮಂದಿ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅವರ ಜೊತೆಗೆ ಈ ಮೂರು ಮೂರ್ತಿಗಳನ್ನ ಮೆರವಣಿಗೆ ಮೂಲಕ ಈ ದೇವಸ್ಥಾನಕ್ಕೆ ಕರೆತಂದು ಇದರ ಏನು ಉದ್ಘಾಟನೆ ಮಾಡು ಮಾಡಿ ಅನಂತರ ಒಂದು ಸಾರ್ವಜನಿಕ ಸಭೆಯನ್ನ ಮಾಡತಾರ ಅಂತಕ್ಕಂಥ ಒಂದು ಸಂದೇಶ ಹಿರಿಯರು ಕೊಟ್ಟಿದ್ದಾರೆ. ಅದಕ್ಕೆ ಆ ಈಗ ಎಲ್ಲರೂ ಕೂಡಿ ಎಲ್ಲಾ ಸಮ, ಯಾಕಂದ್ರೆ ಊರ ಪ್ರಮುಖ ದೇವರೇ ಶಂಕರಲಿಂಗ. ಯಾಕಂದ್ರೆ ಇದು ಇದ್ರ ಮೇಲೆ ಹಕ್ಕ ಎಲ್ಲ ಪ್ರತಿಯೊಬ್ಬರಿಗೆ ಅದ. ಐದು ರೂಪಾಯಿ ಕೊಟ್ಟವನಿಗೆ ಅದ, ಐವತ್ತು ಸಾವಿರ ಕೊಟ್ಟವನಿಗೂ ಅದ. ಕೇಳ್ತಕ್ಕಂಥ ಹಕ್ಕು ಎಲ್ಲರಿಗೂ ಅದ. ಇನ್ನು ಕೊಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಾವು ಕರ್ತವ್ಯವನ್ನ ನಿಭಾಯಿಸಿದಾಗ ಕೇಳ್ತಕ್ಕಂಥ ಹಕ್ಕು ಬರುತ್ತದೆ ವಿನಃ ಕೊಡ್ಲಾರ್ದೆ ಕೇಳೋರು ಎಷ್ಟೋ ಮಂದಿ ಅರ, ಆ ಮಾತು ಬೇರೆ. ಅಂದ್ರೆ ಆ ಹಕ್ಕು ಯಾವಾಗ ಬರ್ತದಪ್ಪ ಅಂತಂದ್ರೆ ನಮ್ಮ ನಮ್ಮ ಕರ್ತವ್ಯ ನಾವು ನಿಭಾಯಿಸಿದಾಗ ಮಾತ್ರ ಕೇಳ್ತಕ್ಕಂಥ ಹಕ್ಕು ಬರ್ತದಂತಕ್ಕಂಥದ್ದು ಸಂವಿಧಾನದ ಒಂದು ಇದು ಆಶಯ. ಇರ್ಲಿ, ಈಗ ಎಲ್ಲ ಕೊಟ್ಟವ್ರು ಬಂದ್ರು, ಕೊಡ್ಲಾರ್ದವ್ರು ಬಂದ್ರು. ಇನ್ನ ಈ ಕಾರ್ಯಕ್ರಮಕ್ಕೆ ಏನೋ ಬಹಳಷ್ಟು ಖರ್ಚು ವೆಚ್ಚ ಆದ ಹೇಳ್ಕೇಶಿಂದ ಈ ಸಭೆಯಲ್ಲಿ ಚರ್ಚೆ ಆಗ್ಬೇಕಂತಕ್ಕಂಥದ್ದು ಅದ. ಯಾಕಂದ್ರೆ ಈ ಕಾರ್ಯಕ್ರಮ ಮೆರವಣಿಗೆ ಮೂಲಕ ಬರ್ಬೇಕಪ್ಪ, ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚದ. ಇದಕ್ಕೆ ಈ ಇಷ್ಟೆಲ್ಲ ಮಾಡ್ಯಾರಪ್ಪ ಅಂತಂದ್ರೆ ಇನ್ನು ಮುಂದಿನ ಕೆಲಸ ಮಾಡ್ತಕ್ಕಂಥದ್ದು ಊರಿನ ಹಿರಿಯರಲ್ಲಿ ಮತ್ತು ಯುವಕರಲ್ಲಿ ಹಾಗೂ ಎಲ್ಲರಲ್ಲಿ ಎಲ್ಲರ ಒಂದು ಆದ್ಯ ಕರ್ತವ್ಯ ಕೂಡ ಆಗ್ಯದ. ಅದಕ್ಕೆ ಆ ಕಾರ್ಯಕ್ರಮವನ್ನ ನೀವೆಲ್ಲ ಕೂಡಿದಂತ ದೈವ, ದೈವ ಅಂದ್ರೆ ದೇವರ ತರ. ಅದಕ್ಕೆ ನಿಮಗೇನು ಇದು ದೊಡ್ಡ ದೊಡ್ಡ ಕೆಲಸ ಅಲ್ಲ. ಮನಸ್ಸು ಮಾಡಿದ್ರೆ ಎಷ್ಟೋ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಅದ. ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಆ ಹಿರಿಯರು ಹೇಳಿದಂತ ಹಿರಿಯರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.
ಕುಡಿಯಪ್ಪ ಅಂತ ಕೇಳಿದ್ರ, ಕನಿಷ್ಠ ಈ ಶಂಕರಲಿಂಗ ದೇವಸ್ಥಾನ ನಾವು ಸಣ್ಣ ಹುಡುಗಕ್ಕಾಗಲಿ ಪುರಾತನ ಹಿಡಿದ ದೇವಸ್ಥಾನ ಅದ ಇದು. ಈ ದೇವಸ್ಥಾನ ನಮ್ಮ ದೃಷ್ಟಿಯೊಳಗೆ ಈಗ ಬಿದ್ದು ಕನಿಷ್ಠ ಒಂದು ಎಂಟು ಒಂಬತ್ತು ವರ್ಷ ಐತಿ. ಇಲ್ಲಿ ತನ ಅದು ಆಗಿತ್ತಿಲ್ಲ. ಒಂದ್ಸಲ ನಾವು ಗೌಡ್ರಿಗೆ ಇವರಿಗೆ ಎಲ್ಲರಿಗೆ ಹೇಳ್ದೆವು, ನೋಡ್ರಿ ಗೌಡ್ರ, ದೇವ್ರ ಪಲ್ಲಕ್ಕಿ ನಾವು ಸದ್ಯ ಮಳ್ಯಾಗ ತಗೊಂಡು ಹೋಗ್ಬೇಕಾಗ್ಯದ, ಹೋಗುವಂತ ಪ್ರಸಂಗ ಬಂದದ. ಈಗ ನಾವು ಈ ಎರಡ್ ಮೂರು ವರ್ಷ ಮಳೆಯೊಳಗೆ ಜಾತ್ರೆ ಮಾಡೀವಿ. ಅದಕ್ಕ ಇದು ಮುಗಿಸ್ಬೇಕ್ರಿ ಗೌಡ್ರ ಅಂತ ಕೇಳಿದಾಗ ನಮ್ಮ ಇಟ್ಟು ಗೌಡ್ರಾಗ್ಲಿ ಭೀಮು ಗೌಡ್ರಾಗ್ಲಿ ಹೇಳ್ದಾಗ ಅವ್ರ ಏನ್ ಮಾಡಿದ್ರು, ಸಾಹುಕಾರಿಗೆ ಗೌಡ್ರಿಗೆ ನಮ್ಮ ಸರ್ಗೆ ಎಲ್ಲರಿಗೆ ಕರ್ಕೊಂಡು ಒಂದ್ ದಿವ್ಸ ಮೀಟಿಂಗ್ ಮಾಡಿ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ತಯಾರು ಮಾಡಿದ್ರು. ತಯಾರು ಮಾಡಿದ ತಕ್ಷಣ ಅವ್ರಿಗೆ ಎಲ್ಲರೂ ಅಗರಖೇಡ ಗ್ರಾಮದ ಅವ್ರು ಇವ್ರು ಅನ್ನೋದೇ ಎಲ್ಲರೂ ಸಹಕಾರ ನೀಡ್ಯಾರ. ಆದ್ರೂ ಇವತ್ತಿನ ದಿವಸ ಈ ಶಂಕರಲಿಂಗನ ಜೀರ್ಣೋದ್ಧಾರದ ನಾಳೆ ಅನ್ನೋದ ಆ ಎರಡು ಲಿಂಗ ಸ್ಥಾಪನೆ, ಒಂದು ಬಸವಣ್ಣ ಹಾಗೂ ನಾಗಿ ಸ್ಥಾಪನೆ ಅದಾವ. ಈ ಸ್ಥಾಪನೆ ಮಾಡ್ಬೇಕಾಗಿತ್ತು ಅಂದ್ರೆ ನಾವು ಮೊಟ್ಟ ಮೊದಲು ಏನ್ ಮಾಡ್ಬೇಕಾಗ್ತದೆ, ನಾಲ್ಕನೇ ತಾರೀಕು ಐದನೇ ತಾರೀಕಿಗೆ ನಾವು ಸ್ಥಾಪನೆ ಮಾಡ್ತೀವಿ. ನಾಲ್ಕನೇ ತಾರೀಕಿಗೆ ನಾವು ಆ ಬಸವಣ್ಣ ಲಿಂಗ ಆ ನಾಗೇಶನ ನಾವು ಊರೊಳಗ ಭವ್ಯ ವಿಜೃಂಭಣೆ ಮೆರವಣಿಗೆ ಮಾಡ್ಕೊಂಡು ತಂದು ಅವತ್ತು ಇಲ್ಲಿ ತಂದು ನಾವು ಇಲ್ಲಿ ಸ್ಥಾಪನೆ ಮಾಡ್ಬೇಕಾಗ್ತದ, ತಂದು ಇಡ್ಬೇಕಾಗ್ತದ. ಇಟ್ಟು ಆ ಲಿಂಗಗಳ ಲಿಂಗಕ್ಕಾಗ್ಲಿ ಬಸವಣ್ಣನಿಗಾಗ್ಲಿ ನಾವು ಅಭಿಷೇಕ ಮಾಡ್ಬೇಕಾಗ್ತದ. ಅಭಿಷೇಕ ಮಾಡೋಣ. ಮತ್ತೆ ಈಗ ನಾವು ನಾಳೆ ಐದನೇ ತಾರೀಕು ಒಂದೇ ದಿನ ನಾವು ಮೀಟಿಂಗ್, ಐದನೇ ತಾರೀಕು ಒಂದೇ ದಿನ ಜಾತ್ರೆ ನಾವು ಇಟ್ಕೊಂಡೇವಪ್ಪ ಅಂತಂದ್ರ ಆ ದೇವ್ರ ಅಭಿಷೇಕ ಆಗಂಗಿಲ್ಲ. ಅದಕ್ಕೆ ಆ ದೇವ್ರೆಲ್ಲ ಅಭಿಷೇಕ ಆಗ್ಬೇಕಾಗಿತ್ತಂದ್ರ ನಾವು ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಆ ದೇವ್ರ ಉತ್ಸವ ಮಠ ಹಿರಿಯ ನಮ್ಮ ಅಭಿನವ ವಿರಕ್ತ ಮಠದಿಂದ ಏನದ ಅಲ್ಲಿ ನಾವೆಲ್ಲ ತಂದು ಇಟ್ಟದದ. ಅಲ್ಲಿಂದ ತಂದಿಟ್ಟ ಮೇಲೆ ಒಟ್ಟು ಒಟ್ ಒಟ್.
ಇತ್ತು. ಇದು ಏನಪ್ಪಾ ಅಂದ್ರೆ ಶಂಕರ್ಲಿಂಗ ಗುಡಿಯಾಗ ಮ್ಯಾಗಿನ ಗುಡಿಯಾಗ ಸಾಮಾನು ಗಿಮಾನು ಎಲ್ಲ ಕದ್ದು ಒಯ್ತಾರ ಅಂತ ಹೇಳಿ ಅಲ್ಲೆಲ್ಲ ಊರಿಗೆ ಏನು ಇದ್ದಿದ್ದಿಲ್ಲ. ಆಗ ಇಲ್ಲೇ ಇರ್ತಿದ್ರಲ್ಲ, ಇಲ್ಲಿ ಇಟ್ಟು ಕೇರಿಂದೆಲ್ಲ ಅಲ್ಲಿ ಹೋಯ್ತಿದ್ರು, ಮತ್ತೆ ಇಲ್ಲೇ ತಂದು ಇಡ್ತಿದ್ರು. ಅದೆಲ್ಲ ಪೂರ್ತಿ ಎಲ್ಲ ಹಾಳಾಗಿ ಹೋಯ್ತು ಗುಡಿ ಎಲ್ಲ. ಈ ಭೀಮಗೌಡರು, ವಿಠ್ಠಲ್ಗೌಡರು ಮತ್ತು ಶ್ರೀ ಮಹಾದೇವ ಸಿರ್ಗೂರ, ಡಾಕ್ಟರ್ ಇವೆಲ್ಲ ಮಾಡಿ ಭಯಂಕರ ಶ್ರಮಪಟ್ಟು ಶ್ರಮಪಟ್ಟು ಕೆಲಸ ಮಾಡ್ಯಾರ. ಭಾಳ ಒಳ್ಳೆಯ ಕೆಲಸ ಮಾಡ್ಯಾರ ಅವರು. ಭಾಳ ಮೈ ಮ್ಯಾಗ ತೊಗೊಂಡು ಯಾವುದೇ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಭಾಳ ಮೈ ಮ್ಯಾಗ ತೊಗೊಂಡು ಮಾಡ್ಬೇಕಾಗ್ತದೆ. ಸುಮ್ ಬರೇ ಬರೇ ಅಲ್ಲಿ ನಾ ಅಲ್ಲಿ ಕೂತ್ ಕೇಳಿದ ಅಲ್ಲಿ ಹೇಳುವ ಮಾಡುವ ಅಂತಂದ್ರೆ ಆಗುದಿಲ್ಲ. ಇಂಥ ಕೆಲಸ ಮಾಡ್ಬೇಕಾದ್ರೆ ಭಾಳ ಮನಿ ಮಾರ ಬಿಟ್ಟು ಎಲ್ಲ ಮಾಡ್ಬೇಕಾಗ್ತದೆ. ಅದಕ್ಕೆ ನೀವೆಲ್ಲರೂ ಕೂಡಿರಿ, ಭಾಳ ವಿಜೃಂಭಣೆಯಿಂದ ಮುಂದಿನ ಕಾರ್ಯಕ್ರಮ ಜರುಗಿಸಬೇಕಾಗ್ಯದ. ಅದು ಅದ್ರ ಸಲುವಾಗಿ ಸುಮ್ಮನೆ ಖಾಲಿ ಕಾರ್ಯಕ್ರಮ ಆಗುದಿಲ್ಲ. ಎಲ್ಲರೂ ತನು ಮನ ಧನದಿಂದ ಎಲ್ಲರೂ ಹೆಚ್ಚು ಸಹಾಯ ಮಾಡಿ, ಮತ್ತು ಬರೀ ಸಹಾಯ ಮಾಡೋದು ಅಷ್ಟೇ ಅಲ್ಲ, ಎಲ್ಲರೂ ಸ್ವಲ್ಪ ಓಡಾಡಿ ಮಾಡಿ ನಮ್ಮ ಊರಿನ ಕೀರ್ತಿ ತರಂಗ ಎಲ್ಲರೂ ಮನಸ್ಸು ಮಾಡಿ ಮಾಡಿದ್ರೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗ್ತದೆ. ಮತ್ತು ಎಲ್ಲರೂ ಸ್ವಾಮಿಗಳ ಆಶೀರ್ವಾದ ಎಲ್ಲರಿಗೂ ಸಿಗ್ತದೆ ಅಂತ ಹೇಳಿ ನಾನು ಹೇಳ.